ನಮಸ್ತೆ ಎಲ್ಲರಿಗೂ, welcome back to my YouTube channel. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ನಾನು ಯಾವತ್ತೂ ಕೂಡ ಬಂದಿರಲಿಲ್ಲ ಇಲ್ಲಿಗೆ, ಇಷ್ಟು ವರ್ಷ ಹೊಸಕೋಟೆಲಿದ್ರೂ ಕೂಡ. ನಾವು ದಿನ ಮನೇಲಿದ್ದು ಇದ್ದು ಆ ಬಿಲ್ಡಿಂಗ್ಗಳು, ಗೋಡೆಗಳು ನೋಡಿ ನೋಡಿ ಬೇಜಾರಾಗಿದ್ದಾಗ ಈ ರೀತಿ ಹೊರಗೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಊರು ಬಿಟ್ಟು ಬೇರೆ ಊರಿಗೆ ಬಂದು ನೆಮ್ಮದಿಗೋಸ್ಕರ ಬೇರೆ ಜಾಗ ಹುಡ್ಕೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಆದ್ರೂ ಏನು ಮಾಡೋಕ್ಕಾಗಲ್ಲ, ಜೀವನ ಮಾಡಲೇಬೇಕಲ್ವಾ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಒಂಥರ ಫ್ರೆಶ್ ಅನ್ನಿಸ್ತು ನನಗೆ. ನೀನೇ ಕರಿ ಬಾ ಅಂತ ಹೇಳು, ಬರುತ್ತೆ. ಚೂ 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 ಅಂತ ಕರಿ ಮಗ್ನೆ. ಅಪ್ಪ ಅದನ್ನ ಕರ್ಕೊಂಡು ಹೋಗೋದ ಮನೆಗೆ? ಹಾಂ, ನಮ್ಮ ಮನೆಗೆ ಕರ್ಕೊಂಡು ಹೋಗೋದ ಅದನ್ನ? ಮತ್ತು ನೀವಿಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಬಂದರೆ ಫ್ರೆಶ್ ಆಗಿರೋ ಮೀನು ಸಿಗುತ್ತೆ ನಿಮಗೆ. ಇಲ್ಲಿ ನೋಡಿ, ಅವರೇ ದೋಣಿಲಿ ಮೀನು ಹಿಡಿಯೋಕೆ ಹೋಗ್ತಾ ಇದ್ದಾರೆ. ಯಾರಿಗಾದ್ರೂ ಫ್ರೆಶ್ ಮೀನು ಬೇಕಿದ್ರೆ ಈ ಕಡೆ ವಿಸಿಟ್ ಮಾಡಿ. ಯಾವ ಊರು ಆಂಟಿ ನಿಮ್ಮದು? ಯಾವ ಊರು? KRS. ನಮ್ಮದು ಹಾಸನ. ಹಾಸನ ಗೊತ್ತಾ? ಗೊತ್ತಾ? ಹೌದಾ? ದೇವೇಗೌಡರು ಅಂದ್ರೆ ಗೊತ್ತಾಗುತ್ತಾ ನಿಮಗೆ? ಮೀನು ಹಿಡಿಯೋದಾ? ನೀವು ಹಿಡಿತೀರಾ? ಎಷ್ಟು ಕೆಜಿ?
150, 120.
ಜೋರಾಗಿ ಮಾತಾಡಿ ಒಂಚೂರು.
150 ರೂಪಾಯಿ ಕಾಟ್ಲ ರವು.
ಹಾಂ.
ಈ ಜಿಲಾಬಿ ಮಾರ್ವೆ ಎಲ್ಲ 120.
ಹೌದಾ?
ಆಮೇಲೆ ಕುಚ್ಚು 300 ರೂಪಾಯಿ. ಚವಳಿ ಮೀನು 300 ರೂಪಾಯಿ.
ದಿನ ಭಾನುವಾರ ಮಾತ್ರ ಸಿಗೋದಾ?
ಡೈಲಿ ಡೈಲಿ.
ಡೈಲಿ ಇರುತ್ತಾ? ಎಷ್ಟೊತ್ತಿಗೆ ಬರಬೇಕು?
ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆ ಗಂಟೆ.
10 ಗಂಟೆ ತನಕ ಎಲ್ಲ ಇಲ್ಲಿ ಸಿಗೋ ಕೆರೆಯಲ್ಲಿ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ ಮೀನುಗಳು. ಎಷ್ಟು ಕೆಜಿ ಸ್ಟಾರ್ಟಿಂಗು?
ಮೀನು ಇದ್ದಂಗೆ.
ಹೌದಾ?
ಒಂದೊಂದು ಮೀನ್ ಮೇಲೆ ಒಂದೊಂದು ಡಿಫ್ರೆಂಟ್.
ಮಕ್ಕಳು ಸ್ಕೂಲಿಗೆ ಹೋಗಲ್ವಾ? ಎಲ್ಲಿಗೆ ಹೋಗ್ತಾರೆ ಸ್ಕೂಲ್ಗೆ? ಹೌದಾ? ಏ ಹಾಯ್ ಮಾಡೋ. ಓಯ್, ನಿನ್ನ ಹೆಸರೇನು? ಓ, ಕನ್ನಡ ಗೊತ್ತಿಲ್ವಾ ಅವರಿಗೆ? ನೀವು ಮೀನು ಹಿಡಿತೀರಾ ಅಂಕಲ್? ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಈಗ ನಾವು ಒಂದು 7 ತಿಂಗಳಾಯ್ತು ಬಂದು.
7 ತಿಂಗಳಾ? ಇಲ್ಲೇ ಇರ್ತೀರಾ ಇದ್ರಲ್ಲೇ? ಮಳೆ ಎಲ್ಲ ಬಂದ್ರೆ?
ನಿಮ್ಮ ಹೆಸ್ರೇನು ಆಂಟಿ? ವಸಂತ. ನೀವು ಮೈಸೂರಿನಾ? ಓ, ನೀವೆಲ್ಲ ಒಂದೇ ಫ್ಯಾಮಿಲಿಯವರಾ? ಏನಾಯ್ತು?
ಕ್ವಾರೆಗೆ ಹೋಗ್ತಿದ್ದೆ, ಕಲ್ಲು ಕ್ವಾರೆಗೆ.
ಹಾಂ.
ಅಲ್ಲಿ ಬ್ಲಾಸ್ಟ್ ಮಾಡ್ತಿದ್ವಲ್ಲ, ಬ್ಲಾಸ್ಟ್ ಆಗೋಯ್ತು.
ಅಯ್ಯಯ್ಯೋ, ಮತ್ತೆ ಇವಾಗ ಹೆಂಗ್ ಮೀನು ಹಿಡಿತೀರಾ ನೀವು?
ಇದು ಬಿಡ್ತೀವಿ.
ಮೀನು ಹಿಡಿಯೋಕ್ಕಾಗತ್ತಾ?
ದೋಣಿ ಹೊಡಿತೀವಿ.
ಹೌದಾ? ಕಷ್ಟ
ನಾವು ಮೀನು.
ಅಲ್ವಾ?
ನಾವಂದ್ರೆ ಅವ್ರು ಮೊದ್ಲಿಂದ ಇದಾರ, ನಾವ್ ಈಗ ಬಂದಿದ್ವಲ್ಲ.
ಹಾಂ.
ನಿಧಾನ ಆಯ್ತು.
ನಿಮ್ಮ ಮನೇಲಿ ಇವತ್ತೇನು ಸ್ಪೆಷಲು?
ಹುಳ್ಳಿಕಾಳು ಸಾಂಬಾರು.
ಯಾಕೆ ಇವತ್ತು ನಾನ್ ವೆಜ್ ಮಾಡಲ್ಲ ನೀವು?
ಇವತ್ತು ಅಮಾಸೆ ಅಲ್ವಾ? ಜಾಸ್ತಿ ಹುಣ್ಣಿಮೆ ತಿನ್ನಲ್ಲ ನಾವು.
ಅಮಾವಾಸ್ಯೆ ಅಲ್ಲ, ಹುಣ್ಣಿಮೆ. ಹಾಂ, ಹೌದಾ? ಓ, ಪೂಜೆ ಎಲ್ಲ ಜೋರಾಗಿ ಮಾಡ್ಬಿಟ್ಟಿದ್ದೀರಾ?
ಹಾ.
ಹುರುಳಿಕಾಳು ಸಾಂಬಾರು ಮಾಡ್ತಿದ್ದೀರಾ?
ಹುಳ್ಳಿಕಾಳು ಸಾಂಬಾರು.
ಈ ಬಾಕಿ ದಿನ ಎಲ್ಲ ತಿಂತೀರಲ್ಲ ನಾನ್ ವೆಜ್ಜು?
ಹ್ಞೂ, ತಿಂತಾ ಇರ್ತೀವಿ. ಅವಾಗ ತಿಂತಾ ಇರ್ತೀವಿ, ಒಂದ್ಸತಿ ತಿನ್ನಲ್ಲ. ಬೇಳೆ ಸಾಂಬಾರು, ಉಪ್ಸಾರು, ಮುದ್ದೆ, ಟೊಮೆಟೊ ಗೊಜ್ಜು ಎಲ್ಲ ಮಾಡ್ತಾ ಇರ್ತೀವಿ ನಾವು.
ಹಾಂ, ಏನು ಮಾಡೋಕ್ಕಾಗಲ್ಲ. ಹಾ ಹೇಳು, ಸ್ಕೂಲ್ಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸ್ ನೀನು? ಎರಡನೇ ಕ್ಲಾಸಾ? ನಿನ್ನ ಹೆಸರೇನು? ಮಾನಸ. ಅವ್ರ ಮಗಳಾ? ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ಎಷ್ಟೊಂದು ಜನ ಸಿಕ್ಕಿರೋ ಜೀವನನೇ ಚೆನ್ನಾಗಿಲ್ಲ ಅಂತ ಹೇಳಿ ಕಷ್ಟಪಟ್ಟು ಒದ್ದಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಬಟ್ ಇವ್ರನ್ನ ನೋಡಿದ್ರೆ ನಿಜವಾಗ್ಲೂ ನಮ್ಮ ಲೈಫು ಎಷ್ಟೋ ಬೆಟರ್ ಅಂತ ಅನಿಸುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಜೀವನಗಳಿದ್ದೇ ಇರುತ್ತೆ. ಅವ್ರಿಗೆ ಹೇಗೆ ಲೈಫ್ ಸಿಗುತ್ತೋ ಆಗ ಅವ್ರ ಲೈಫ್ ಲೀಡ್ ಮಾಡಲೇಬೇಕು. ಮತ್ತು ಇಲ್ಲಿ ಅವಾಗ ತಾನೇ ಮೀನನ್ನು ಹಿಡ್ಕೊಂಡು ಬಂದು ಹಾಕಿದ್ರು. ಸೊ ಅದನ್ನು ತೊಗೊಳೋದಕ್ಕೋಸ್ಕರ ಎಲ್ಲರೂ ನಾನು ಫಸ್ಟ್ ನಾನು ಫಸ್ಟ್ ಅಂತ ಇದು ಮಾಡ್ತಾಯಿದ್ರು. ಫ್ರೆಶ್ ಆಗಿರೋ ಮೀನು ಸಿಗುತ್ತೆ ನಿಮಗೆ, ಅಂದರೆ ಐಸಲ್ಲಿ ಹಿಡ್ದೇ ಇರೋವಂಥದ್ದು ಫ್ರೆಶ್ ಆಗಿರೋವಂಥದ್ದು ಸಿಗುತ್ತೆ. ಯಾರಿಗಾದ್ರೂ ಬೇಕಿದ್ದರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಮತ್ತು ನಾವು ಅಲ್ಲಿಂದ ಬಂದು ಇವತ್ತು ಸಂಡೇ ಆಗಿರೋದ್ರಿಂದ ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಇಲ್ಲಿ ರಾಜ್ ದಮ್ ಬಿರಿಯಾನಿ ಹತ್ರ ಬಂದಿದ್ದೀವಿ. ಹೊಸಕೋಟೆಲಿ ತುಂಬ ಕಡೆ ಬಿರಿಯಾನಿಗಳಿದೆ, ಬೇರೆ ಕಡೆ ಎಲ್ಲ ಟೇಸ್ಟ್ ಮಾಡಿದ್ದೀವಿ. ಬಟ್ ಇಲ್ಲಿಗೆ ಬಂದಿರೋದು ನಾನು ಫಸ್ಟ್ ಟೈಮು ರಾಜ್ ದಮ್ ಬಿರಿಯಾನಿ ಹತ್ರ. ಬೆಳಗ್ಗೆ ಬೆಳಗ್ಗೆನೇ ಬಂದರೆ ತುಂಬ ಜನ ಇರ್ತಾರೆ, ಬಟ್ ಅದಕ್ಕೆ ನಾವು ಲೇಟಾಗಿ ಬಂದಿದ್ದೀವಿ. ಲೇಟಾಗಿ ಬಂದ್ರೂ ಇರುತ್ತೆ, ಬಟ್ ಜನ ಕಡಿಮೆ ಇರ್ತಾರೆ. ಬೆಳಗ್ಗೆ ಬೆಳಿಗ್ಗೆ ಬೇಗ ಬಂದಿರ್ತಾರೆ. ನಾವಿಲ್ಲಿ ತೊಗೋತಾ ಇದ್ದೀವಿ. ಫಸ್ಟೇ ಇಲ್ಲಿ ನಾವು ಬಿಲ್ನ ಪೇ ಮಾಡಿ ಆಮೇಲೆ ಬಿರಿಯಾನಿ ತೊಗೋಬೇಕು. Mutton biryani, chicken biryani, chicken kebab ಎಲ್ಲ ಸಿಗುತ್ತೆ. ನಾನು ಒಂದು ಮಟನ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ ಮತ್ತು ಒಂದು ಪ್ಲೇಟ್ ಕಬಾಬ್ನ ತೊಗೊಂಡಿದ್ದೆ. ಟೇಸ್ಟ್ ಹೇಗಿರುತ್ತೆ ಅಂತ ತಿಂದಾದಮೇಲೆ ಹೇಳ್ತೀವಿ. ಎಲ್ಲ ಹೊಸಕೋಟೆ ಅಂದ್ರೇ ಬಿರಿಯಾನಿ, ಬಿರಿಯಾನಿ ಅಂದ್ರೇ ಹೊಸಕೋಟೆ. ಆ ಲೆವೆಲಿಗೆ ಫೇಮಸ್ಸು ಹೊಸಕೋಟೆಲಿ ಬಿರಿಯಾನಿ ಅಂತ ಹೇಳಿದ್ರೆ.
ಇವಾಗ ಬಿಲ್ಲೆಲ್ಲ ಪೇ ಮಾಡಿ ತೊಗೊಂಬಂದೆ.
ಹೆಂಗಿದೆ? ಯಾವ್ದದು, ಮಟನ್ ಬಿರಿಯಾನಿನ ಚಿಕನ್ ಬಿರಿಯಾನಿನ? ಚೆನ್ನಾಗಿದ್ಯಾ? ಹಾ. ಸೂಪರ್. ಅಪ್ಪು, ಅಪ್ಪು ಚೆನ್ನಾಗಿದ್ಯಾ? ಅಪ್ಪು ಚೆನ್ನಾಗಿದ್ಯಾ? ಫುಲ್ ಖಾಲಿ ತಟ್ಟೆ. ನನ್ನ ತಟ್ಟೆ ಇನ್ನೂ ಖಾಲಿ ಆಗಿಲ್ಲ, ಕಬಾಬ್ ಮಾತ್ರ ಖಾಲಿಯಾಗಿದೆ. ಮಟನ್ ಬಿರಿಯಾನಿ ಮತ್ತು ಚಿಕನ್ ಬಿರಿಯಾನಿ ಎರಡನ್ನೂ ಕೂಡ ಟೇಸ್ಟ್ ಮಾಡಿದ್ವಿ. ಬಟ್ ಮಟನ್ ಬಿರಿಯಾನಿ ಚೆನ್ನಾಗಿತ್ತು ಕಂಪೇರ್ ಟು ಚಿಕನ್ ಬಿರಿಯಾನಿ. ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ. ಚಿಕನ್ ಕಬಾಬ್ ಮಾತ್ರ ತುಂಬ ಚೆನ್ನಾಗಿದೆ. ಯಾರಾದರೂ ಹೊಸಕೋಟೆ ಸೈಡ್ ಬಂದರೆ ರಾಜ್ ದಮ್ ಬಿರಿಯಾನಿ ಅಂತ ಚಿಕನ್ ಕಬಾಬ್ನ ಟ್ರೈ ಮಾಡಿ. ನಾನು ಅದನ್ನು ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು ಚಿಕನ್ ಕಬಾಬು. ಮಟನ್ ಬಿರಿಯಾನಿ ಕೂಡ ಚೆನ್ನಾಗಿತ್ತು. But chicken biryani mutton biryani compare ಮಾಡಿದ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಸೊ ತಿಂದಿದ್ದೆಲ್ಲ ಆಯಿತು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಬಾಯ್.
ಇವಾಗ ತಾನೇ ಎದ್ದಿದ್ದೀನಿ. ಫುಲ್ ಮಳೆ ಬರ್ತಾ ಇದೆ ಹೊಸಕೋಟೆಲಿ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ. ಬೆಳಿಗ್ಗೆ ಹೊರಗಡೆ ಎಲ್ಲ ಹೋಗಿ ಬಂದು ಮಲಗಿದ್ದು, ಸ್ವಲ್ಪ ಹೆಡ್ಡೇಕೆಲ್ಲ ಜಾಸ್ತಿ ಇತ್ತು, ಸೊ ಮಲ್ಕೊಬಿಟ್ಟಿದೆ. ಇವಾಗ ನಮ್ಮ ಯಜಮಾನ್ರು ಏಳಿಸಿ ಕಾಫಿ ಮಾಡಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಕಾಫಿ. ದಯವಿಟ್ಟು ಯಾರು ಜಾಸ್ತಿ ಕಾಫಿ ಕುಡಿಬೇಡಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಅವಾಗವಾಗ ಒಂದ್ಸಲ ಎಲ್ರಿಗೂ ಕುಡಿಬೇಕಂತ ಅನಿಸೇ ಅನಿಸುತ್ತೆ. ನಾನು ಜಾಸ್ತಿ ಕುಡಿಯಲ್ಲ, ತುಂಬ ಕಡಿಮೆ ಕಾಫಿ ಕುಡಿಯೋದು. ಬಟ್ ಇವತ್ತು ತಲೆನೋವ್ತಿದೆ ಅಂತೇಳಿ ಕಾಫಿ ಕುಡಿತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thanks for watching. Bye bye. Next ವಿಡಿಯೋದಲ್ಲಿ ಸಿಗೋಣ.